ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ನೀರು ದೋಸೆ ಮಾಡ್ತಾ ಇದ್ದೆ. ಹಿಂದಿನ ದಿನವೇ ಅಕ್ಕಿ ಕೂಡ ನೆನೆಯಾಕಿದ್ದೆ. ಅದಕ್ಕೆ ಒಂದು ಅರ್ಧ ಹೋಳಷ್ಟು, ಅರ್ಧ ಹೋಳಿಲ್ಲ, ಅರ್ಧ ಹೋಳಿಗಿನ್ನ ಇನ್ನೂ ಕಮ್ಮಿ ಅಷ್ಟೇ ಕಾಯಿನ ಹಾಕ್ಕೊಂಡಿದ್ದೀನಿ. ಕಾಯಿನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಫ್ರೆಶ್ ಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬರೀ ಅಕ್ಕಿಯಲ್ಲೇ ಮಾಡ್ಕೊಳ್ಬೋದಾಗುತ್ತೆ. ನೈಟ್ ಫುಲ್ಲು ನೆನೆಸಿರೋ ಅಕ್ಕಿಗೆ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ಕ್ಲೀನಾಗಿ ನುಣ್ಣಗೆ ರುಬ್ಬಿದ ನಂತರ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ರುಬ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ತರ್ತರಿಯಾಗೆಲ್ಲ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ರುಬ್ಕೊಂಡಿದ ನಂತರ ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಆದಷ್ಟು ಯಾವ ಥರ ಇರಬೇಕು ಅಂದರೆ ಮಜ್ಜಿಗೆ ರೀತಿ ಇರಬೇಕು. ಈ ಬ್ಯಾಟರ್ ಬಂದು ಆ ಕಡೆ ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಮಜ್ಜಿಗೆ ರೀತಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ. ಆದಷ್ಟು ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಎರಡು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಬ್ಯಾಟರ್ನ. ಒಂದು ಪಾತ್ರೆ ಅಲ್ಲಿರೋದನ್ನು ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಸಂಜೆ ಮೇಲೆ ಮಾಡ್ಕೊಳ್ಳೋಣ ಅಂತ. ಈಗ ತಿಂಡಿಗೆ ಮಕ್ಕಳ ಬಾಕ್ಸ್ಗೆ ಮತ್ತು ತಿನ್ನೋದಕ್ಕೆ ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಟಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದೊಂದು ದೋಸೆ ಉಯ್ಬೇಕಾದ್ರೂ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಒಂದು ತೆಂಗಿನಕಾಯಿ ಒಡ್ಕೊಂಡ್ರೆ ಒಂದು ಸ್ವಲ್ಪ ದೋಸೆಗಾಗುತ್ತೆ, ಇನ್ನೊಂದು ಸ್ವಲ್ಪ ಚಟ್ನಿಗಾಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಕಾಯಿನ ಯೂಸ್ ಮಾಡ್ಕೊಳ್ಬೋದಾಗುತ್ತೆ. ಈಗ ನಾನು ದೋಸೆ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದು ಕ್ಲೀನಾಗಿ ಎದ್ದೊಳ್ಬೇಕು. ಸ್ವಲ್ಪ ಎಣ್ಣೆ ಎಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ತವ, ಅದೇ ದೋಸೆ ತವ ಇರುತ್ತಲ್ಲ, ಅದನ್ನು ಇಟ್ಕೊಂಡ್ರೇ ಚೆನ್ನಾಗಿರೋದು. ಇನ್ನು ನಾರ್ಮಲ್ ಚಪಾತಿ ಎಲ್ಲ ಮಾಡೋದಾದರೆ ಅಷ್ಟು ಚೆನ್ನಾಗಿ ಬರಲ್ಲ ಅನಿಸುತ್ತೆ. ಈಗ ಒಂದೂವರೆ ಸೌಟನ್ನ ತೆಳ್ಳಗೆ ಹಾಕ್ಕೊಬೇಕು. ನೀವು ಹಾಕ್ತಾಯಿದ್ರೇ ಸ್ಪ್ರೆಡ್ ಆಗುತ್ತೆ. ನೀವೇನು ಸೌಟಲ್ಲಿ ಕ್ಲೀನಾಗಿ ಸ್ಪ್ರೆಡ್ ಮಾಡಬೇಕು ಅಂತ ಇಲ್ಲ, ಸುಮ್ಮನೆ ಹಾಕ್ಕೊಳ್ತಾ ಇದ್ರೇ ಅದಷ್ಟಕ್ಕೆ ಅದೇ ಸ್ಪ್ರೆಡ್ ಆಗುತ್ತೆ. ಈಗ ಸ್ವಲ್ಪ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಈಸಿಯಾಗಿ ತವದಿಂದ ಮೇಲೆ ಎದ್ದೊಳುತ್ತೆ. ಅದರಲ್ಲೂ ಚೆನ್ನಾಗಿರೋ ತವಾಗಳಿರುತ್ತಲ್ಲ, ಅದರಲ್ಲಂತೂ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಎದ್ದೊಳುತ್ತೆ. ನಾವೇನು ಎತ್ತಬೇಕು ಅನ್ನೋದೆಲ್ಲ ಸೌಟ್ ಹಾಕಿ, ಅಂದರೆ ಸ್ಪೂನ್ ಹಾಕಿದ ತಕ್ಷಣ ಅದೇ ಎದ್ದು ಬಂದುಬಿಡುತ್ತೆ ದೋಸೆ. ತುಂಬ ಚೆನ್ನಾಗಿತ್ತು, ಬಂದಿತ್ತು ಮಾತ್ರ ದೋಸೆ. ಸ್ಟಾರ್ಟಿಂಗ್ ಒಂದು ಎರಡು ಕಿತ್ತೋಯ್ತು, ಆಮೇಲೆ ಆಮೇಲೆ ಚೆನ್ನಾಗಿ ಬರುತ್ತೆ. ಈ ದೋಸೆ ಅಂತೂ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ತುಂಬ ತುಂಬ ಫೇವ್ರೆಟು. ಅವ್ನಿಗೆ ಯಾವಾಗನ ತಿಂಡಿ ಏನು ಬೇಕು ಅಂದರೆ ನೀರು ದೋಸೆ ಅಂತಲೇ ಕೇಳ್ತಾನೆ. ಅದು ತುಂಬ ದಿನವೇ ಆಗೋಗಿತ್ತು ನಾನು ನೀರು ದೋಸೆ ಮಾಡಿ, ಈಗ ಮಾಡಿದ್ದಷ್ಟೇ. ಇದೆಲ್ಲ ಮುಗಿಸ್ಕೊಂಡಾದಮೇಲೆ ಸ್ಟವ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ ದೋಸೆ ಮಾಡೋದು ದೊಡ್ಡದಲ್ಲ ನೀರು ದೋಸೆ, ಇದಾದಮೇಲೆ ಸ್ಟವ್ ಅಂತೂ ತುಂಬ ತುಂಬ ಗಲೀಜಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ನಾವು ಎಷ್ಟೇ ಅಡುಗೆ ಮಾಡಿದ್ರೂ ಈ ಕ್ಲೀನಿಂಗ್ ಪ್ರೋಸೆಸ್ ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ. ಒಂದು ಅಡುಗೆ ಮಾಡಲಿ, ಒಂದು ತಿಂಡಿ ಮಾಡಲಿ, ಯಾವುದೇ ಮಾಡಲಿ, ಈ ಕ್ಲೀನಿಂಗ್ ಅನ್ನೋದು ಇದ್ದೇ ಇರುತ್ತೆ. ಇದು ಕ್ಲೀನ್ ಮಾಡ್ದಿರ ನೆಕ್ಸ್ಟ್ ಅಡುಗೆ ಮಾಡೋದಕ್ಕೂ ಇಷ್ಟ ಆಗಲ್ಲ ಅಂತಲೇ ಅಂದ್ಕೊಬೋದು. ಈಗ ಪೂರ್ತಿಯಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನ್ ಸ್ಟವ್ ಕ್ಲೀನಾಗಿ ಕಂಡ್ರೆ ಮಾತ್ರ ಅಡುಗೆ ಮನೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈಗ ಪ್ರತಿದಿನವೂ ಅಷ್ಟೇ ಸ್ಟವ್ ಸ್ಟ್ಯಾಂಡ್ಗಳೆಲ್ಲ ಬಂದುಬಿಟ್ಟು ನಾನು ಬೆಳಗ್ಗೆ ಒಂದ್ಸಲ ತೊಳಿತೀನಿ, ಅಂದರೆ ಅಡುಗೆ ಆದಮೇಲೆ. ಇನ್ನು ನೈಟ್ ಒಂದ್ಸಲ ಎಲ್ಲ ಒಂದ್ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಇದೆಲ್ಲ ಮುಗಿಸ್ಕೊಂಡಿದ ನಂತರ ಈಗ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ಕೊಂಡು ಆಗಿದ ತಕ್ಷಣ ಟೀ ಇಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಈ ಥರ ದೋಸೆ, ಚಪಾತಿ, ಇಡ್ಲಿ ಈ ಥರದ್ದೆಲ್ಲ ತಿಂದರೆ, ಉಪ್ಪಿಟ್ಟು ಇವೆಲ್ಲ ತಿಂದರೆ ಒಂದು ಲೋಟ ಟೀ ಕುಡಿದ್ರೆ, ಟೀ ಅಥವಾ ಕಾಫಿ ಕುಡಿದ್ರೇ ಸಮಾಧಾನ. ಈಗ ಅಡುಗೆ ಮನೆ ನೋಡಿ ಫುಲ್ಲು ಕ್ಲೀನಾಗಿದೆ. ನಾನು ಕೂಡ ಇನ್ನು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು. ಇನ್ನು ನಾನು ನಿಮಗೆ ಹಿಂದಿನ ವ್ಲಾಗಲ್ಲೇ ಹೇಳಿದೆ, ನಮ್ಮ ಅತ್ತೆ ಬಂದಿದ್ದಾರೆ ಇನ್ನು ನಮ್ಮ ಮನೆಯಲ್ಲೇ ಇರೋದಕ್ಕೆ ಅಂದ್ಬಿಟ್ಟು, ಅಂದರೆ ಪರ್ಮನೆಂಟಾಗಿ ಇಲ್ಲೇ ಇರ್ತಾರೆ ಇನ್ಮೇಲೆ. ಇನ್ನು ಎಲ್ಲರೂ ಚೆನ್ನಾಗಿ ಖುಷಿ ಖುಷಿಯಾಗಿ ಇರ್ಬೋದು. ಈಗ ಸ್ವಲ್ಪ ಅವ್ರದ್ದು ಐಟಮ್ ಎಲ್ಲ ಬಂದಿತ್ತಲ್ಲ, ಸ್ವಲ್ಪ ಹಿಂದಿನ ದಿನವೇ ಎಲ್ಲ ಜೋಡಿಸ್ಕೊಂಡಿದ್ದೆ. ಹಾಗೆಯೇ ಇನ್ನು ಮಧ್ಯಾಹ್ನ ಮೇಲೆ ಅಂದರೆ ಒಂದು ಸಂಜೆ ಒಂದು 7 ಗಂಟೆ ಏನೋ ಆಗಿತ್ತು ಅನಿಸುತ್ತೆ, ಏಳಿಲ್ಲ 6 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಐಟಮ್ ಎಲ್ಲ ಜೋಡಿಸ್ಬಿಟ್ಟು ಅದಾದಮೇಲೆ ಒಂದು ಕಬೋರ್ಡಲ್ಲಿ ಅವ್ರ ಸ್ಯಾರಿ ಜೋಡಿಸೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಜೋಡಿಸ್ಕೊಡ್ತಾಯಿದ್ದೆ. ಈ ಥರ ಹ್ಯಾಂಗರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬಾರ್ಡ್ರ್ ಸೀರೆ ಎಲ್ಲನ ಹೋಗೋವಂಥದ್ದು, ಗ್ರ್ಯಾಂಡ್ ಸೀರೆಗಳು ಅದೆಲ್ಲ ಆದರೆ ಹ್ಯಾಂಗರಲ್ಲಿ ಹಾಕಿಡ್ತಾ ಇದ್ದೆ. ಇನ್ನು ನಾರ್ಮಲ್ ಡೈಲಿ ಯೂಸ್ದು ಆ ಥರ ಸೀರೆ ಎಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೆ. ಅವರ ವೈಟ್ ಸ್ಯಾರಿ ಮಾತ್ರ ಅವ್ರ ಹತ್ರ 4-5 ಸ್ಯಾರಿ ಇತ್ತು, ಅದಕ್ಕೆ ಅದೊಂದು ಮಾತ್ರ ಹ್ಯಾಂಗರ್ಗೆ ಹಾಕ್ಬಿಟ್ಟು ಸಪ್ರೇಟಾಗಿ ಇಡ್ತಾಯಿದ್ದೆ. ಯಾಕಂದರೆ ವೈಟ್ ಸ್ಯಾರಿ ಯಾವಾಗ ಉಟ್ಕೊಂಡು ಒಂಥರ ಚೆಂದ ಅದು. ಅಂದರೆ ನನಗೆ ವೈಟ್ ಕಲರ್ ಇಷ್ಟ ಆಗಿರೋದ್ರಿಂದ ವೈಟಲ್ಲಿ ಯಾವ ಬಟ್ಟೆ ಇದ್ರೂ ಅದು ಬಿಡಲ್ಲ, ನನಗೆ ಅಷ್ಟು ಇಷ್ಟ ಆಗುತ್ತೆ. ಅದಕ್ಕೆ ವೈಟ್ ಸ್ಯಾರಿ ಎಲ್ಲ ಒಂದು ಹ್ಯಾಂಗರ್ಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದಿದ್ದು. ಇನ್ನು ಅದ್ರ ಮೇಲೆ ಈ ಥರ ಲೈಟ್ ಕಲರ್ ಇರೋದೊಂದು ಸ್ಯಾರಿ ಹಾಕ್ತಾ ಇರೋದು, ಯಾಕಂದರೆ ಸ್ವಲ್ಪ ಧೂಳು ಏನಾನ ಆಗಿಬಿಟ್ರೆ ಏನೋ ಒಂದು ಕಾರಣಕ್ಕೆ ಕ್ಲೀನಾಗಿ ಕವರ್ ಆಗುತ್ತೆ ಅನ್ನೋದಷ್ಟೇ. ಇನ್ನು ಸ್ಯಾರಿ ಎಲ್ಲ ಜೋಡಿಸೋ ಅಷ್ಟರಲ್ಲಿ ಟೈಮ್ ಒಂದು 7:30 ಏನೋ ಆಗಿತ್ತು. ಇನ್ನು ಇದನ್ನೆಲ್ಲ ಜೋಡಿಸ್ತಾ ಜೋಡಿಸ್ತಾ ಸಾಯಂಕಾಲ ಏನಾನ ಲೈಟಾಗಿ ತಿಂಡಿ ಥರ ಮಾಡೋಣ ಅಂದ್ಕೊಂಡಿದ್ದೆ. ಉದ್ದಿನಬೇಳೆ ಕೂಡ ನೆನೆ ಹಾಕಿದ್ದೆ, ಒಂದೇ ಒಂದು ಚಿಕ್ಕ ಲೋಟದಲ್ಲಿ ಉದ್ದಿನಬೇಳೆ ನೆನೆ ಹಾಕಿದ್ದೆ. ಅದನ್ನು ರುಬ್ಬಿಟ್ಟು ಸುಕ್ಕಿನುಂಡೆ ಅಂತ ಮಾಡೋಣ ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ಕಬೋರ್ಡಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಜೋಡಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಕ್ಲೀನಾಗಿ ಜೋಡಿಸಿದ್ದಾಯಿತು. ಇನ್ನು ಆದಷ್ಟು ಇದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟೆ ಹೋಗಬೇಕು. ಇನ್ನು ಕಿಚನ್ಗೆ ಹೋದರೆ ಈಚೆ ಬರೋದಕ್ಕಂತೂ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಎಷ್ಟು ಕ್ಲೀನಾಗಿ ಕಾಣ್ತಾಯಿತ್ತು ಅಂದರೆ ಎಲ್ಲ ಬಟ್ಟೆಗಳು ಅಷ್ಟೇ, ನಮ್ಮ ಮನೆಯಲ್ಲ ಯಾರ ಮನೆಯಲ್ಲಾದರೂ ಅಷ್ಟೇ, ಆ ಸೀರೆ ಆಗಲಿ ಏನಾನ ಒಂದು ಪಾತ್ರೆ ಆಗಲಿ ಜೋಡಿಸಿದ ದಿನ ಇಲ್ಲ ಮನೆ ಪೇಂಟ್ ಮಾಡಿಸಿ ಎಲ್ಲ ಕ್ಲಿಯರ್ ಮಾಡಿದ ದಿನ ಆ ದಿನ ಮನೆ ನೋಡೋದೇ ಚೆಂದ. ಒಂದು ಸ್ವಲ್ಪ ದಿನ ಆ ಕಬೋರ್ಡ್ ನೋಡೋಣ, ಮನೆ ಕ್ಲೀನಾಗಿದ್ದರೆ ಅದನ್ನೇ ನೋಡೋಣ ಅಂತ ಅನಿಸ್ತಾ ಇರುತ್ತೆ. ಮನೆ ಒಂಥರ ಡೆಕ್ರೇಟ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಅವಾಗವಾಗ ಏನಾನ ಒಂದೊಂದು ಚೇಂಜಸ್ ಮಾಡೋದಿಷ್ಟ ಅಲ್ವಾ, ಅದಕ್ಕೋಸ್ಕರ ಅವಾಗವಾಗ ಈ ಥರ ಏನಾನ ಜೋಡಿಸ್ಬೇಕು ಅದೆಲ್ಲ ಆದರೆ ನನಗೆ ತುಂಬ ಇಂಟ್ರೆಸ್ಟ್ ಜಾಸ್ತಿ. ಇನ್ನು ಜೋಡಿಸಿದ್ದೆಲ್ಲ ಆಯಿತು. ಯಾವ ಥರ ಕಾಣಿಸ್ತಾ ಇತ್ತು ಅಂದರೆ ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಇಷ್ಟು ಬಂದು ಸ್ಯಾರೀಸು ಎಲ್ಲನ ಹೋಗಲಿಕ್ಕೆ ಬರಲಿಕ್ಕೆ ಅಷ್ಟೇ. ಇನ್ನು ಡೈಲಿ ಯೂಸ್ದೆಲ್ಲ ಆ ಕಡೆ ಜೋಡಿಸ್ಬಿಟ್ಟಿದ್ದೀನಿ, ಅದನ್ನೇನು ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಇನ್ನು ಬೇಗ ಈ ಕಡೆ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕೂಡ ಯಾಕೆ ಇವತ್ತು ಎರಡು ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಫಸ್ಟ್ ಒಂದು ಡ್ರೆಸ್ ಹಾಕ್ಕೊಂಡಿದ್ದೆ, ಅದಾದಮೇಲೆ ಮನೆ ಫುಲ್ಲು ಕೆಲಸ ಅದು ಇದು ಐಟಮ್ ಎಲ್ಲ ತಂದಿದ್ರಲ್ಲ ಅತ್ತೆ ಮನೆಯಿಂದ, ಅದನ್ನೆಲ್ಲ ಜೋಡಿಸೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಧೂಳಾಗೋಗ್ಬಿಟ್ಟಿತ್ತು. ಸರಿ ನೆಕ್ಸ್ಟ್ ಹಾಕ್ಕೊಂಡೆ, ಅಂದರೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಅದೆಲ್ಲ ಹಾಕ್ಕೊಂಡ್ಮೇಲೆ ಮೇಲೆ ನಮ್ಮ ಮನೆ ಮೇಲೆ ಒಂದು ಕಬೋರ್ಡ್ ಥರ ಇದೆ, ಅದರೊಳಗಡೆ ಹೋಗಿ ಸ್ವಲ್ಪ ಧೂಳೆಲ್ಲ ತೆಗೆದು ಅದರೊಳಗಡೆ ಹೋಗಿ ತೆಗ್ದಿದ ತಕ್ಷಣ ಸಿಕ್ಕಾಪಟ್ಟೆ ಧೂಳಾಗೋಯ್ತು. ಅದಾದಮೇಲೆ ಮತ್ತೆ ಒಂದು ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಇವಾಗ ಈಗ ಲೈಟಾಗಿ ಏನಾನ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತಂತೂ ಬರೀ ಡ್ರೆಸ್ ಚೇಂಜ್ ಮಾಡಿಕೊಂಡು ಮನೆ ಕ್ಲೀನಿಂಗ್ ಮಾಡೋದು ಆಯಿತು, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು ಅಂದ್ಕೊಳ್ಬೋದು ಇವತ್ತಿಗೆ. ಈಗ ಕುಕ್ಕರಲ್ಲಿ ಒಂದು ಲೋಟ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿ ಅದು ಬೇಯೋಷ್ಟರಲ್ಲಿ ಈ ಕಡೆ ಬೆಲ್ಲ ಕೂಡ ಕುಟ್ಟಿ ಇಟ್ಕೊಳ್ತಾ ಇದ್ದೆ. ನಾರ್ಮಲಾಗಿ ನಾವು ಒಬ್ಬಟ್ಟು ಹೂರಣ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡೋದು. ಈಗ ಇದಕ್ಕೆ ನೀರೇನಾನ ಉಳಿದಿದ್ರೆ ರಸಮ್ ಏನಾನ ಮಾಡ್ಕೊಳ್ಬೋದು. ಅದೇ ಬೇಳೆ ಬೇಯಿಸೋದಕ್ಕೆ ನಾನು ಕರೆಕ್ಟಾಗಿ ಮೆಷರ್ಮೆಂಟ್ ನೀರಿಟ್ಟಿದ್ದೆ, ಅದಕ್ಕೋಸ್ಕರ ನೀರೇನು ಎಕ್ಸ್ಟ್ರಾ ಬೇಡ ಅನ್ನೋ ಕಾರಣಕ್ಕೆ. ಈಗ ಬೇಳೆ ಬೆಂದಿರುತ್ತಲ್ಲ, ಅದಕ್ಕೇ ಬೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ, ಸ್ವಲ್ಪ ಗಟ್ಟಿ ಆಗುತ್ತೆ ಅನ್ನೋ ಅದಕ್ಕಷ್ಟೇ. ಈಗ ಇದಕ್ಕೇನೆ ನಾನು ಒಂದು ಸ್ವಲ್ಪ ಏಲಕ್ಕಿನೂ ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಚೆನ್ನಾಗಿ ಬೇಯಬೇಕು. ಇದು ಯಾಕೆ ಈ ಥರ ಬೇಯಿಸ್ಕೊಳ್ಬೇಕು ಅಂದರೆ ಇದು ಎಷ್ಟು ಚೆನ್ನಾಗಿ ಬೇಯುತ್ತೋ ಆಗದು ಬೇಗ ಅಳಿಸೋಗಲ್ಲ ಅನ್ನೋ ಕಾರಣಕ್ಕೆ. ಆದರೆ ನಾನು ಸ್ವಲ್ಪನೇ ಮಾಡ್ತಾ ಇರೋದು, ಆದ್ರೂ ನನಗೇನೋ ಈ ಹೂರ್ಣನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು ಅಂತ. ಯಾಕಂದರೆ ಹೂರ್ಣ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಡೇ ಯಾವಾಗ ನಾವು ಒಬ್ಬಟ್ಟೇನ ಮಾಡೋಣ ಅಂದ್ಬಿಟ್ಟು. ಈಗ ಈ ಕಡೆ ಉದ್ದಿನಬೇಳೆ ಕೂಡ ನೆನೆಸಿಟ್ಟಿದ್ನಲ್ಲ, ಅದನ್ನು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಮಗನಿಗಂತೂ ಈ ಥರ ಏನನ್ನ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಅಂದರೆ ಬಂದು ಅಲ್ಲೇ ಕೂತಿರ್ತಾನೆ. ಅದಕ್ಕೋಸ್ಕರ ಇವತ್ತು ಜೇನುತುಪ್ಪ ಬೇರೆ ಕಾಣಿಸ್ಬಿಡ್ತು ಅವನಿಗೆ. ತುಂಬ ದಿನದಿಂದ ನಾನು ಮುಚ್ಚಿಟ್ಬಿಟ್ಟು ಕೊಡ್ತಾಯಿದ್ದೆ, ಯಾಕಂದರೆ ಅವ್ನಿಗೆ ಈ ಥರ ಎಲ್ಲ ಸಿಕ್ಬಿಟ್ರೆ ಮಾತ್ರ ತಿಂತಾನೆ ಇರ್ತಾನೆ ಜೇನುತುಪ್ಪ ಎಲ್ಲ. ಅದೇನು ಇಷ್ಟ ಅವನಿಗೆ ಅಂದರೆ ಅಷ್ಟು ಇಷ್ಟ ಜೇನುತುಪ್ಪ, ನಾರ್ಮಲ್ ತುಪ್ಪ ಎಲ್ಲ ಅಂದರೆ ಅವನಿಗೆ ತುಂಬ ಇಷ್ಟ.
ಅದಕ್ಕೋಸ್ಕರ ಒಂದು ಸ್ಪೂನ್ ತೊಗೊಂಡು ಅದನ್ನು ಸ್ಪೂನ್ನಂತೂ ಬಿಡ್ತಾನೆ ಇರಲಿಲ್ಲ, ತಿಂತಾನೇ ಇದ್ದ. ಇನ್ನು ನಾನು ಸ್ನ್ಯಾಕ್ಸ್ ಮಾಡೋವರೆಗೂ ಅಲ್ಲೇ ಕುತ್ಕೊಂಡೇ ಇದ್ದ. ಆ ಥರ ಆಗೋಯಿತು. ನಾನು ಸ್ಟಾರ್ಟ್ ಮಾಡೋ ಇನ್ನು ಮುಗಿಯೋಷ್ಟರಲ್ಲಿ, ಸ್ಟಾರ್ಟ್ ಮಾಡಿದ್ದೆ ಲೇಟು, ಇನ್ನು ಮುಗಿಯೋಷ್ಟರಲ್ಲಂತೂ 8 ಗಂಟೆ ಆಯಿತು. ಊಟ ಮಾಡೋ ಟೈಮೇ ಆಗೋಗ್ಬಿಟ್ಟಿತ್ತು ಅಂದ್ಕೊಬೋದು. ಆಮೇಲೆ ಎಲ್ಲ ಸ್ವಲ್ಪ ನಿಧಾನಕ್ಕೆ ನಿದ್ದೆ ಮಾಡೋಣ, ಇವತ್ತು ಲೇಟಾಗಿ ಮಲ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಅಡುಗೆನ. ಈಗ ಅಷ್ಟರಲ್ಲಿ ಈ ಹೂರ್ಣ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅಂದರೆ ಬೇಯಿಸಾದ್ಮೇಲೆ ಅದನ್ನು ಕೂಡ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ಕ್ಲೀನಾಗಿ. ಕಾಯಿ ಇದ್ದರೆ ಕಾಯಿ ಕೂಡ ಹಾಕ್ಕೊಂಡು ನಾರ್ಮಲ್ ಒಬ್ಬಟ್ಟು ಹೂರ್ಣ ಯಾವ ಥರ ಮಾಡ್ತೀವೋ ಅದನ್ನು ಮಾಡಿ ಇಟ್ಕೊಂಡಿದ್ದಿದ್ದು. ಈ ಕಡೆ ಉದ್ದಿನಬೇಳೆ ರುಬ್ಕೊಂಡಿದ್ನಲ್ಲ, ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಉದ್ದಿನಬೇಳೆ ನೆನೆಸೋ ಟೈಮಲ್ಲೇ ಅಕ್ಕಿ ಹಿಟ್ಟು ಕೂಡ ನೆನೆಸ್ತಾರೆ. ನಾನು ಆ ಥರ ಮಾಡಲಿಲ್ಲ, ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಾಮೂಲಿ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ತುಂಬ ಗಟ್ಟಿ ಅಲ್ಲ, ಒಂದು ದೋಸೆ ಹಿಟ್ಟು, ದೋಸೆ ಹಿಟ್ಟು ಅಲ್ಲ, ಬೋಂಡದ ಹಿಟ್ಟು ಅಂತಾರಲ್ಲ, ಆ ಹಿಟ್ಟಿಗೆ ಬಂದರೆ ಆಯಿತು. ಈಗ ಹೂರ್ಣಗಳೆಲ್ಲ ಉಂಡೆ ಮಾಡ್ಕೊಂಡಿದ್ನಲ್ಲ, ಅದನ್ನು ಈ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ಕ್ಲೀನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳೋದಷ್ಟೇ. ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದನ್ನೆಲ್ಲ ಜಾಸ್ತಿ ಮಾಡಲಿಕ್ಕೆ ಹೋಗ್ತಾ ಇರಲಿಲ್ಲ, ಯಾರು ತಿಂತಾರೆ ಏನು ಅಂತ. ಇವತ್ತು ನನ್ನ ಮಗ ಒಬ್ಬಟ್ಟು ಒಬ್ಬಟ್ಟು ಅಂತ ಇದ್ನಲ್ಲ, ಸರಿ ಒಬ್ಬಟ್ಟು ಮಾಡೋದಕ್ಕೆಲ್ಲ ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇದನ್ನು ಮಾಡಿದ್ದಾಯಿತು. ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಸ್ನ್ಯಾಕ್ಸ್ ಅಂದ್ರೇ ಇದೆ ಅಂತಲೇ ಅನ್ಕೊಬೋದು. ಯಾಕಂದರೆ ಈಗಿನ ಮಕ್ಳಿಗಂದ್ರೆ ಸ್ನ್ಯಾಕ್ಸ್ ಅಂದರೆ ಕೇಕು, ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪಿಜ್ಜಾಗಳು ಇದನ್ನು ಅಂತಾರೆ. ಬಟ್ ನಮಗೆಲ್ಲ ಈ ಥರ ಹೆಲ್ತಿ ಫುಡ್ಡೆಲ್ಲ ಕೊಡ್ತಾ ಇರೋದ್ರಿಂದ ಎಷ್ಟು ಚೆನ್ನಾಗಿ ತಿಂತಾಯಿದ್ವಿ. ಇವಾಗಿನ ಮಕ್ಕಳು ಒಂದು ತಿನ್ನೋಷ್ಟರಲ್ಲೇ ಸಾಕು ಅಂತಾರೆ. ಇದಕ್ಕೆ ಬಿಸಿ ಬಿಸಿ ಇರುವಾಗಲೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಒಂದ್ಸಲಿ ಟ್ರೈ ಮಾಡಿ, ತುಂಬ ಈಸಿಯಾಗೇ ಮಾಡ್ಕೊಬೋದು. ಇನ್ನು ಊಟ ಎಲ್ಲ ಆದಮೇಲೆ ಲೈಟಾಗಿ ಒಂದು ಲೋಟ ಜ್ಯೂಸ್ ಕೂಡ ಮಾಡಿಕೊಟ್ಟೆ ನನ್ನ ಮಗನಿಗೆ. ಅವ್ನಿಗೆ ಯಾಕೋ ಜ್ಯೂಸ್ ಬೇಕು ಅಂತ ಇದ್ದ, ಸರಿ ಹಣ್ಣಿತ್ತು ಅಂದ್ಬಿಟ್ಟು ಜ್ಯೂಸ್ ಮಾಡಿಕೊಟ್ಟಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಒಂಚೂರನ್ನ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.